ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಇಲ್ಲಿ ಯಾರಿಗೆ ಬುದ್ಧಿ ಇಲ್ಲ ಅನ್ನೋವಂಥ ಒಂದು ಕ್ಯಾಪ್ಷನ್ ಒಂದಿಗೆ ಸೊ ಈ ಪ್ರೋಮೋ ಅಪ್ಲೋಡ್ ಆಗಿದೆ. ಜೊತೆಗೆ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ ಅತಿಥಿಗಳ ಒಂದು ಆಟ ಹುಚ್ಚಾಟ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಗೊತ್ತಿಲ್ಲ ಅಲ್ಲಿ ಪ್ರೋಮೋದಲ್ಲಿ ಏನೇನಾಗಿದೆ, ಎಪಿಸೋಡಲ್ಲೂ ಕೂಡ ಅದೇ ಇರಬೇಕು ಅಂತ ಏನಿಲ್ಲ. Because misleading ಪ್ರೋಮೋಗಳೆಲ್ಲ ಜಾಸ್ತಿನೇ ನಡೀತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ. ಸೊ ಈ ಪ್ರೋಮೋ ನೋಡ್ತಾ ಇದ್ರೆ ಅತಿಥಿಗಳದ್ದು ಜಾಸ್ತಿ ಆಗ್ತಿದೆ, ಓವರ್ ಆಗ್ತಿದೆ ಅಂತ ಅನ್ಸುತ್ತೆ. ಬಟ್ ನೋಡೋಣ ಎಪಿಸೋಡಲ್ಲಿ ಏನು ಆಗಬಹುದು, ಏನು ಆಗಿದೆ ಅನ್ನೋದ್ರ ಬಗ್ಗೆ ಕ್ಲಿಯಾರಿಟಿ ಸಿಗುತ್ತೆ ನಮಗೆ. ಓಕೆ, ಬಟ್ ಈ ಒಂದು ಪ್ರೋಮೋ ಆಧಾರದ ಮೇಲೇ ಒಂದು ಮಾತಾಡಬೇಕು ಅಂತಂದ್ರೆ ಅಲ್ಲಿ ನೋಡ್ತಾ ಇದ್ರ ನೀವು ಚೈತ್ರ ಅವರು ಸೊ ಅಲ್ಲಿ ಕಾವ್ಯ ಅವ್ರಿಗೆ ಒಂದು ಕೇಳ್ತಾರೆ ಅಂದ್ರೆ ಅಲ್ಲಿ ಹಿಂದೆ ಇರುವಂಥ ಒಂದು ಶಿಲಾಮೂರ್ತಿ ಏನಿದೆ ಅದು ಸೊ ಕೆತ್ತನೆ, ಸೊ ಆ ಒಂದು ಶಿಲೆ ಏನು ಅನ್ನೋದು, ಅದ್ರ ಹೆಸರು ಏನು ಏನೋ ಕೇಳ್ತಿದ್ದಾರೆ. ಓಕೆ, ಅದು ಅಲ್ಲಿ ಗೊತ್ತಿಲ್ಲ ಅಂತ ಕಾವ್ಯ ಹೇಳ್ತಿರುವಂಥದ್ದು. ನನಗೆ ಆ ಗೊಂಬೆ ಯಾವುದು ಅಂತ ಉತ್ತರ ಬೇಕು, ಉತ್ತರ ಬಂದಿಲ್ಲ ಅಂತಂದ್ರೆ ನಾನು ಊಟ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಅಲ್ಲಿ ತಲೆ ಬುದ್ಧಿ ಇಲ್ಲ ಅಂತ ಬೇರೆ ಏನೋ ಕ್ಷಮೆ ಕೇಳ್ತಾ ಇದ್ದಾರೆ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಸೊ ಆ ಗೊಂಬೆ ಹೆಸರು ಯಾವುದು ಅಂತ ಗೊತ್ತಿಲ್ಲದೆ ಇರೋದಕ್ಕೆ ನನಗೆ ಕ್ಷಮೆ ಕೇಳಿ ಅನ್ನೋ ರೀತಿಯಲ್ಲಿ ಚೈತ್ರ ಏನಾದ್ರು ನಿರೀಕ್ಷೆ ಮಾಡ್ತಿದಾರಾ, ಸೊ ಬೇರೆ ಒಂದು ಯಾವ್ದೋ ವಿಚಾರಕ್ಕೆ ಕ್ಷಮೆ ಕೇಳು ಅಂತ ಹೇಳ್ತಿದ್ದಾರೆ ಅನ್ನೋದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಅದೆಲ್ಲರೂ ಕೂಡ ನನ್ನ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಕ್ಷಮೆ ಕೇಳ್ತಿದ್ದಾರೆ. ಗಿಲ್ಲಿ ಆದ್ರಾಗಿರ್ಬೋದು, ಅಭಿಷೇಕು, ಸೊ ಕಾವ್ಯ, ಸೊ ಇದೇ ರೀತಿಯಲ್ಲಿ ಕೆಲವರೆಲ್ಲ ಕೇಳಿದ್ದಾರೆ. ಬಟ್ ಅಶ್ವಿನಿ ಅವರು ಮಾತ್ರ ಅಲ್ಲಿ ಪಟ್ಟು ಹಿಡಿದಿದ್ದಾರೆ, ನಾನಂತೂ ಕೇಳಲ್ಲ, ಅವ್ರ ಅತಿಥಿಗಳಾಗಿರ್ಬೋದು, ನಾನು ಯಾಕೆ ಅವ್ರ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಅವ್ರಿಗೆ ಕ್ಷಮೆ ಕೇಳಿ ಅನ್ನೋ ರೀತಿಯಲ್ಲಿ ಪಟ್ಟು ಹಿಡಿದಿದ್ದಾರೆ. ನನಗೆ ಅನ್ಸ್ತಾ ಇದೆ. ಸೊ ಇಲ್ಲಿ ಯಾವ ವಿಚಾರಕ್ಕೆ ಮುಖ್ಯವಾಗಿ ತಪ್ಪಾಗಿದೆ ಅಂತ ಕೇಳುವಂಥದ್ದು ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಯಾವ ವಿಚಾರಕ್ಕೆ ಅಂತಂದ್ರೆ ಹೇಳ್ಬೋದು, ಸೊ ಸರಿನಾ ತಪ್ಪು ಅನ್ನುವಂಥದ್ದು. ಒಂದ್ ಕೇಸ್ ಓನ್ಲಿ ಆ ಒಂದು ಗೊಂಬೆ, ಆ ಒಂದೇನ್ ಶಿಲೆ ಏನಿದೆ, ಸೊ ಅದು ಹೆಸರು ಗೊತ್ತಿಲ್ಲ ಅನ್ನೋದಕ್ಕೋಸ್ಕರನೇ ಕ್ಷಮೆ ಕೇಳು ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಅತಿಥಿಗಳದ್ದು ಅತಿ ಆಯ್ತು ಅಂತಾನೆ ಹೇಳ್ಬೇಕು. ಅಥವಾ ಬೇರೆ ಕಾರಣಕ್ಕೆ ಸೊ ಇಲ್ಲಿ ಸ್ಟಾಫ್ ಇಂದ ಏನಾದ್ರೂ ತೊಂದರೆ ಆಗಿ ಸೊ ತಪ್ಪುಗಳಾಗಿ ಅದಕ್ಕೆ ಕ್ಷಮೆ ಕೇಳಿಸ್ಕೊಂತಿದ್ರೆ ಸರಿ ಅಂತ ಹೇಳ್ಬೋದು. ಬಟ್ ಆ ಗೊಂಬೆ ಹೆಸರು ಗೊತ್ತಿಲ್ಲ ಅದಕ್ಕೋಸ್ಕರನೇ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋ ರೀತಿಯಲ್ಲಿ ಕ್ಷಮೆ ಕೇಳು ಅಂತಂದ್ರೆ ಇದು ಅತಿ ಆಯ್ತು ಅಂತಾನೆ ಹೇಳ್ಬೋದು. ಅಭಿಷೇಕ್ ಕೂಡ ಕನ್ವಿನ್ಸ್ ಮಾಡ್ತಿದ್ದಾರೆ ಅಶ್ವಿನಿ ಅವರಿಗೆ ಕ್ಷಮೆ ಕೇಳಿ ಅನ್ನೋ ರೀತಿಯಲ್ಲಿ. ನಾನೇನು ಕ್ಷಮೆ ಕೇಳಿ ಅವ್ರಿಗೆ ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವರು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಇದ್ರ ಮಧ್ಯೆ ಅಲ್ಲಿ ರಜತ್ ಕೂಡ ಹೇಳ್ತಿದ್ದಾನೆ, ನಿಮ್ಮ ಈಗೋನೇ ದೊಡ್ಡದಾಯ್ತು ಅಂತಂದ್ರೆ ಪಾಯಿಂಟ್ ಸಿಗಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆಸ್ ಪರ್ ಪ್ರೋಮೋ ನೋಡ್ತಾ ಇದ್ರೆ ಪಾಯಿಂಟ್ಸ್ ಹೋದ್ರೆ ಹೋಗ್ಲಿ ಹಾಳಾಗಿ, ಸೊ ಗೊಂಬೆ ಹೆಸರು ಗೊತ್ತಿಲ್ಲ ಅಂದಿದ ತಕ್ಷಣ ಕ್ಷಮೆ ಕೇಳಬೇಕು, ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋ ರೀತಿಯಲ್ಲಿ ಕೇಳುವಂಥದ್ದು ನನಗೆಲ್ಲೋ ಸರಿ ಅಂತ ಅನ್ನಿಸ್ತಾ ಇಲ್ಲ. ಓಕೆ, ಅದ್ರ ಜೊತೆಗೆ ಅಲ್ಲಿ ನೋಡ್ತಾ ಇದ್ದಾರೆ ಅಶ್ವಿನಿ ಅವರು ಸೊ ತ್ರಿವಿಕ್ರಮ್ಗೆ ಅವರೇ ಊಟ ತಿನ್ನಿಸ್ತಾ ಇದ್ದಾರೆ. ಯಾವ ನನ್ನ ಮಗ ಯಾವ ಒಂದು ಏನಾದ್ರು ಹೋಟೆಲಲ್ಲಿ ಪ್ಯಾಲೇಸ್ ಅಲ್ಲಿ ಈ ತರ ಊಟ ತಿನ್ನಿಸ್ತಾನೋ ನಾನಂತೂ ಕಾಣೆ. ಜೊತೆಗೆ ಇಲ್ಲಿ ಹಿಂದೆ ಬೇಕು ಬೇಕು ಅಂತಾನೆ ನಮ್ಮ ಮಂಜು ಅವರು ಸೊ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಬೇಕು ಬೇಕು ಅಂತಾನೆ ಉರ್ಸ್ಬೇಕು ಅಂತಾನೆ ಈ ತರ ಮಾಡ್ತಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ ನನ್ನ ಪ್ರಕಾರ ಗಿಲ್ಲಿನೇ ಕರೆಕ್ಟು ಅಂತಾನೂ ಅನ್ನಿಸ್ತಾ ಇದೆ. ನೋಡೋಣ, ಎಪಿಸೋಡ್ ನೋಡಿದಾಗ್ಲೇ ಗೊತ್ತಾಗುವಂಥದ್ದು ಏನಕ್ಕೆ ಕ್ಷಮೆ ಕೇಳ್ತಿದ್ದಾರೆ, ಯಾವ ಒಂದು ಕಾರಣಕ್ಕೆ ಇವರು ಕ್ಷಮೆ ಕೇಳಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುವಂಥದ್ದು. ಒಟ್ಟಿನಲ್ಲಿ ಅಶ್ವಿನಿ ಅವರಂತೂ ಸ್ಟ್ಯಾಂಡ್ ತಗೊಂಡಿದ್ದಾರೆ, ನಾನಂತೂ ಕೇಳಲ್ಲ ಅಂತ. ಸೊ ಪಾಯಿಂಟ್ಸ್ ಬೇಕು, ಈಗೋನೇ ಮುಖ್ಯ ಅಂತಂದ್ರೆ ಸೊ ಪಾಯಿಂಟ್ ಸಿಗಲ್ಲ, ಅಥವಾ ಈಗೋ ಬಿಟ್ಟು ಕ್ಷಮೆ ಕೇಳಿದ್ರೆ ಪಾಯಿಂಟ್ ಸಿಗುತ್ತೆ ಅಂತ ಈ ಕಡೆಗೆ ರಜತ್ ಹೇಳ್ತಾವನೆ. ಇನ್ ಕೇಸ್ ನಾನು ಹೇಳದ್ನಲ್ವಾ, ಆ ಒಂದು ಗೊಂಬೆ ಹೆಸರು ಗೊತ್ತಿಲ್ದಿದ್ದಕ್ಕೇನೆ ಸೊ ಕ್ಷಮೆ ಕೇಳಿ ಅನ್ನೋದಿದೆಯಲ್ಲ, ಅದು ನನ್ನ ಪ್ರಕಾರ ಮೂರ್ಖತನ. ಕ್ಷಮೆ ಕೇಳಲೇಬಾರ್ದು, ಇಡೀ ಮನೆ ಕೇಳಿದ್ರು ಕೂಡ ಅಶ್ವಿನಿ ಕೇಳಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ ಕೇಸ್ ಆ ಥರ ಮಾಡಿದ್ರೆ ಖಂಡಿತವಾಗ್ಲೂ ಕಿಚ್ಚ ಸುದೀಪ್ ಸರ್ ಏನು ಬೈಯಲ್ಲ, ಇನ್ನೂ ಹೊಗಳ್ತಾರೆ ಅಂತ ಅನ್ಸುತ್ತೆ. ನೋಡಿ, ಎಲ್ಲಿವರೆಗೂ ಬಗ್ಬೇಕು ಅಲ್ಲಿವರೆಗೂ ಬಗ್ಬೇಕು. ಸ್ವಾಭಿಮಾನ ಬಿಟ್ಟು ಬಗ್ಗೋದಿದೆಯಲ್ಲ, ಅದು ನನ್ನ ಪ್ರಕಾರ ತಪ್ಪು. ಆ್ಯಕ್ಚುಲಿ ಇನ್ ಕೇಸ್ ಇದೇ ರೀತಿಯಲ್ಲಿ ಪ್ರೋಮೋ ರೀತಿಯಲ್ಲೇ ಇದ್ದಿದ್ರೆ ಅಶ್ವಿನಿ ಅವ್ರು ಸ್ಟ್ಯಾಂಡ್ ತಗೊಂಡಿದ್ದೇ ಆದ್ರೆ ಸೊ ಇದು ಸ್ವಾಭಿಮಾನ ಅಂತ ಹೇಳ್ಬೇಕು. ಬೇರೆ ರೀತಿಯಲ್ಲಿರೋದಕ್ಕೆ ಸ್ವಾಭಿಮಾನ ಅನ್ನಲ್ಲ, ಇದು ಸ್ವಾಭಿಮಾನ. ಸುಖ ಸುಮ್ಮನೆ ಒಬ್ಬರ ಎದುರುಗಡೆಗೆ ತಲೆ ಬಾಗೋದಿದೆಯಲ್ಲ, ಸೊ ಅದು ಸ್ವಾಭಿಮಾನ ಬಿಟ್ಟು ಮಾಡುವಂಥ ಕೆಲಸ. ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಪೂರ್ತಿ ಕ್ಲಾರಿಟಿಗೆ ಸೊ ಎಪಿಸೋಡ್ ನೋಡೋಣ. ಮಿಸ್ಲೀಡಿಂಗ್ ಪ್ರೋಮೋಗಳು ಸಿಕ್ಕಾಪಟ್ಟೆ ಬರ್ತಾ ಇದ್ದಾವೆ, ನನಗೆಲ್ಲೋ ಅನ್ನಿಸ್ತಾ ಇದೆ ಇದು. ಸೊ ಆ ಒಂದು ಗೊಂಬೆ ವಿಚಾರಕ್ಕೂ ಕ್ಷಮೆ ಕೇಳೋ ವಿಚಾರಕ್ಕೂ ಕೂಡ ಸಂಬಂಧ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ನೋಡೋಣ ಏನೇನಾಗುತ್ತೆ ಅಂತ. Bye bye.